ನಮಸ್ಕಾರ, ರಾಜ್ ನ್ಯೂಸ್ಗೆ ಸ್ವಾಗತ.
ಹಲವು ವರ್ಷಗಳಿಂದ ಅನಾರೋಗ್ಯದಿಂದ ಮಾನಸಿಕವಾಗಿ ನೊಂದಿದ್ದ ಮೀನು ವ್ಯಾಪಾರಿಯೊಬ್ಬರು ನಗರದ ಕೋಟೆಕೆರೆಗೆ ಹಾರಿ ಆತ್ಮಹತ್ಯೆ ಮಾಡಿಕೊಂಡಿರುವ ಘಟನೆ ಗುರುವಾರ ಸಂಜೆ ನಡೆದಿದೆ. ಮೃತನನ್ನು ಸಿರ್ಸಿಯ ಕಸ್ತೂರ್ಬಾ ನಗರದ ನಿವಾಸಿ ಅಬ್ದುಲ್ ಸಮ್ಮದ್ ನಜೀರ್ ಸಾಬ್ ಕಾವಲವಾಡ ಎಂದು ಗುರುತಿಸಲಾಗಿದ್ದು, ಅವರು ತಾಮೀರ್ ಬ್ಯಾಂಕ್ ಹತ್ತಿರ ಹುಬ್ಬಳ್ಳಿ ರೋಡ್ ಇಲ್ಲಿ ವಾಸವಾಗಿದ್ದರು. ಅಬ್ದುಲ್ ಸಮದ್ ಅವರು ಹಲವು ವರ್ಷಗಳಿಂದ ಅನಾರೋಗ್ಯದಿಂದ ಬಳಲುತ್ತಿದ್ದರು. ಅವರಿಗೆ ಅಲರ್ಜಿ ಮತ್ತು ಅನ್ನನಾಳದ ಆಪರೇಷನ್ ಆಗಿತ್ತು. ಅಲ್ಲದೆ ಪಾರ್ಶ್ವವಾಯು ಕೂಡ ಆಗಿದ್ದರಿಂದ ಅವರು ಮಾನಸಿಕವಾಗಿ ನೊಂದಿದ್ದರು. ಅದೇ ವಿಷಯವನ್ನು ಮನಸ್ಸಿಗೆ ಹಚ್ಚಿಕೊಂಡು ಗುರುವಾರ ರಾತ್ರಿ ಕೋಟೆಕೆರೆಯಲ್ಲಿ ನೀರಿಗೆ ಹಾರಿ ಆತ್ಮಹತ್ಯೆ ಮಾಡಿಕೊಂಡಿದ್ದಾರೆ ಎನ್ನಲಾಗಿದೆ. ಈ ಕುರಿತು ಸಿರ್ಸಿ ಹೊಸ ಮಾರುಕಟ್ಟೆ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ.
ಇವತ್ತಿದ್ ಎರಡನೇ ಬಾಡಿ.
ಕೈ ढकल रही है, कमी पड़ना पड़ेगा।
ಅಣ್ಣ ಎಲ್ಲ ಒಂದ್ಸಲ ಹಿಂದೆ ಹೋಗ್ರಿ.
ಅಣ್ಣ ಹಿಂದೋಗ್ರಿ, ಅಣ್ಣ ಹಿಂದೋಗ್ರಿ, ಎಲ್ಲ ಹಿಂದೋಗ್ರಿ.
ಇಲ್ಲ ಇಲ್ಲ, ಹೋಗಿ ಹಿಡ್ಕೋ ಬಾ.
ಏ ಎಲ್ಲ ಹಿಂದೋಗ್ರಿ ಅಣ್ಣ, ಎಲ್ಲ ಹಿಂದೋಗ್ರಿ. ಹೊರಗೆ ಕೆಲಸ ಮಾಡಿದ್ವಿ.
ಅಣ್ಣ ಮುಖಕ್ಕೊಂದ್ ಬ್ಯಾಟ್ರಿ ಹೊಡಿಬೇಡ್ರಿ. ಅಣ್ಣ ಯಾರು ಮುಖದ ಹತ್ರ ಹೊಡಿಬ್ಯಾಡ್ರಿ. ಅಣ್ಣ ಮುಖದ ಹತ್ರ ಹೊಡಿಬ್ಯಾಡ್ರಿ, ಮುಖಕ್ಕೆ ಹೊಡಿಬ್ಯಾಡ್ರಿ, ಸೈಡ್ ಎಲ್ಲಾದ್ರೂ ಹೊಡಿರಿ. ಇವತ್ತಿದ್ ಎರಡನೇ ಬಾಡಿ.
ಕೈ ढकल रही है,
ಅಣ್ಣ ಎಲ್ಲ ಒಂದ್ಸಲ ಹಿಂದೆ ಹೋಗ್ರಿ.
ಅಣ್ಣ ಹಿಂದೋಗ್ರಿ, ಅಣ್ಣ ಹಿಂದೋಗ್ರಿ, ಎಲ್ಲ ಹಿಂದೋಗ್ರಿ.
ಇಲ್ಲ ಇಲ್ಲ, ಹೋಗಿ ಹಿಡ್ಕೋ ಬಾ.
ಅಡಿಕೆ ಸೇವನೆಯು ಮಾನವ ಆರೋಗ್ಯಕ್ಕೆ ಹಾನಿಕರ ಎಂಬ ಮಹತ್ವದ ಪ್ರಕರಣವು ಈ ತಿಂಗಳು ಸುಪ್ರೀಂ ಕೋರ್ಟ್ನಲ್ಲಿ ವಿಚಾರಣೆಗೆ ಬರಲಿರುವ ಹಿನ್ನೆಲೆಯಲ್ಲಿ ನವದೆಹಲಿಯಲ್ಲಿ ಕೇಂದ್ರ ಕೃಷಿ ಇಲಾಖೆಯ ಪ್ರಧಾನ ಕಾರ್ಯದರ್ಶಿಗಳಾದ ಡಾಕ್ಟರ್ ದೇವೇಶ್ ಚತುರ್ವೇದಿ ಅವರನ್ನು ಸಂಸದರಾದ ಕಾಗೇರಿಯವರು ಭೇಟಿ ಮಾಡಿದರು. ಈಗಾಗಲೇ ಕೇಂದ್ರ ಕೃಷಿ ಸಚಿವರಾದ ಶಿವರಾಜ್ ಸಿಂಗ್ ಚೌಹಾಣ್ ಅವರು ಈ ವಿಷಯದ ಕುರಿತು ತಜ್ಞರ ಸಮಿತಿಯೊಂದನ್ನು ರಚಿಸಿದ್ದಾರೆ. ಈ ತಜ್ಞರ ಸಮಿತಿಯು ವೈಜ್ಞಾನಿಕ ಆಧಾರದ ಮೇಲೆ ವರದಿಯನ್ನು ಸಿದ್ಧಪಡಿಸಲಿದೆ. ಆದ್ದರಿಂದ ಈ ಸಮಿತಿಯ ವರದಿ ಲಭ್ಯವಾಗುವವರೆಗೆ ಸುಪ್ರೀಂ ಕೋರ್ಟ್ನಲ್ಲಿ ನಡೆಯಲಿರುವ ಈ ಪ್ರಕರಣದ ವಿಚಾರಣೆಯನ್ನು ಮುಂದೂಡುವಂತೆ ಅಥವಾ ವಿಚಾರಣೆ ನಡೆಸದಂತೆ ನ್ಯಾಯಾಲಯಕ್ಕೆ ಮನವರಿಕೆ ಮಾಡಿಕೊಡಲು ಕೃಷಿ ಇಲಾಖೆ ಸೂಕ್ತ ಕ್ರಮ ಕೈಗೊಳ್ಳಬೇಕು ಎಂದು ಮನವಿ ಮಾಡಿದ್ದಾರೆ. ಕೃಷಿ ಇಲಾಖೆಯ ಈ ಮಧ್ಯ ಪ್ರವೇಶದಿಂದ ರೈತರ ಹಿತಾಸಕ್ತಿಯನ್ನು ಕಾಪಾಡಲು ಮತ್ತು ವೈಜ್ಞಾನಿಕ ದತ್ತಾಂಶದ ಆಧಾರದ ಮೇಲೆ ನ್ಯಾಯಾಲಯವು ಸೂಕ್ತ ನಿರ್ಧಾರ ಕೈಗೊಳ್ಳಲು ಸಹಾಯವಾಗಲಿದೆ ಎಂದರು.
ಶ್ರೀ ಮಾರಿಕಾಂಬಾ ಡಿಟಿಎಚ್ ಈಗ ಪ್ರತಿ ಮನೆಯಲ್ಲಿಯೂ ನಿಮ್ಮದೇ ಆದ wireless cable, direct to home HD setup box ಮತ್ತು ಆಂಡ್ರಾಯ್ಡ್ ಸೆಟಪ್ ಬಾಕ್ಸ್. ಇತರ ಡಿಟಿಎಚ್ ಮತ್ತು ಕೇಬಲ್ಗಳಿಗಿಂತ ಅಗ್ಗ. Life time service, free, free, free. Android HD setup box only 999, one month free. ಹಳೆಯ ಡಿಟಿಎಚ್ ರಿಸೀವರ್ ಬದಲಿಗೆ ಹೊಸ ರಿಸೀವರ್ ಕೊಡಲಾಗುವುದು. 500 ರೂಪಾಯಿಗೆ one month package free, receiver free ಮತ್ತು ಸರ್ವಿಸ್ ಫ್ರೀ. ಚಾನೆಲ್ಗಳು ಯಾವುದೇ ಕಾರಣಕ್ಕೂ ಆಫ್ ಆಗುವುದಿಲ್ಲ, ಕಂಟಿನ್ಯೂ ಇರುತ್ತೆ. ನಾವೇ ಪ್ರತಿ ತಿಂಗಳು ಬಂದು ಅಮೌಂಟ್ ಕಲೆಕ್ಟ್ ಮಾಡುತ್ತೇವೆ. ಸರ್ವಿಸ್ ಫ್ರೀ, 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 ಯಾವುದೇ ಚಾರ್ಜಸ್ ಇರುವುದಿಲ್ಲ. ಸೆಟಪ್ ಬಾಕ್ಸ್ ರಿಟರ್ನ್ ಕೊಟ್ಟಾಗ 500 ರೂಪಾಯಿನಲ್ಲಿ 200 ರೂಪಾಯಿ ರೀಫಂಡ್ ಆಗುತ್ತೆ. ನೀವು ಎಲ್ಲೇ ಹೋದರೂ ನಮ್ಮ ಸರ್ವಿಸ್ ಕೊಡಲಾಗುವುದು. ಒಮ್ಮೆ ಸಂಪರ್ಕಿಸಿ ಶ್ರೀ ಮಾರಿಕಾಂಬಾ DTH, Raj Complex, opposite Bharat Gas, Kumta Road, Sirsi. Mobile number 9591877022.
ಕುರ್ಚಿ ಕಿತ್ತಾಟ ಮುಚ್ಚಿಡಲು ಜಾತಿ ಗಣತಿಯ ನಾಟಕವನ್ನು ರಾಜ್ಯ ಸರ್ಕಾರ ಮಾಡುತ್ತಿದೆ ಎಂದು ಬಿಜೆಪಿ ವಕ್ತಾರರಾದ ಸದಾನಂದ ಭಟ್ ಅವರು ವಾಗ್ದಾಳಿ ಮಾಡಿದ್ದಾರೆ. ಗ್ಯಾರಂಟಿ ಎನ್ನುವ ಸರ್ಕಾರ 4 ತಿಂಗಳಿಂದ ಗೃಹಲಕ್ಷ್ಮಿ ಹಣವನ್ನು ಹಾಕಿಲ್ಲ. ಕಾಂಗ್ರೆಸ್ ಸರ್ಕಾರದ ಕುರ್ಚಿ ಕಿತ್ತಾಟವೇ ಜೋರಾಗಿ ನಡೆದಿದ್ದು, ನವೆಂಬರ್ ಕ್ರಾಂತಿ ಮುಚ್ಚಿಡಲು ಸಮೀಕ್ಷೆಯ ನಾಟಕ ಮಾಡಿದೆ ಎಂದು ರಾಜ್ಯ ಸರ್ಕಾರದ ವಿರುದ್ಧ ಬಿಜೆಪಿ ವಕ್ತಾರ ಸದಾನಂದ ಭಟ್ ವಾಗ್ದಾಳಿ ಮಾಡಿದ್ದಾರೆ.
ಯಾರು ಮುಖ್ಯಮಂತ್ರಿ ಆಗಬೇಕು, ನವೆಂಬರ್ ಕ್ರಾಂತಿ ಏನು ಅನ್ನೋದ್ರ ಬಗ್ಗೆ ಆಗ್ತಾ ಇರುವಂತಹ ಒಳಸುಳಿಗಳನ್ನು ಮುಚ್ಚಿಡುವಂತಹ ದೃಷ್ಟಿಯಿಂದ ದಿನ ದಿನ ಸಮಾಜದೊಳಗೆ ಸಮಸ್ಯೆಗಳನ್ನು ತಂದೊಡ್ಡುವಂತಹ ನಿರ್ಧಾರಗಳನ್ನು ಕೈಗೊಳ್ತಾ ಇದೆ. ಅದಕ್ಕೆ ಇವತ್ತಿನ ಒಂದು ಲೇಟೆಸ್ಟ್ ಆಗಿರುವಂತಹ ಜ್ವಲಂತ ಉದಾಹರಣೆ ಅಂತಂದರೆ, ಇವತ್ತು ಕರ್ನಾಟಕ ರಾಜ್ಯದೊಳಗೆ ತೀವ್ರ ವಿರೋಧಾಭಾಸಗಳ ಮಧ್ಯದೊಳಗೆ, ಹಲವಾರು ಗೊಂದಲಗಳ ಮಧ್ಯದೊಳಗೆ ನಡೀತಾ ಇರುವಂತಹ ಹಿಂದುಳಿದ ವರ್ಗದ ಆಯೋಗ ನಡೆಸ್ತಾ ಇರುವಂತಹ ಜಾತಿ ಮತ್ತು ಸಾಮಾಜಿಕ ಸಮೀಕ್ಷೆ ಅನ್ನುವಂತಹ ಹೆಸರಿನೊಳಗೆ ಸಮಾಜವನ್ನು ಒಡೆಯುವಂತಹ ಪ್ರಯತ್ನಕ್ಕೆ ಕೈ ಹಾಕಿರುವಂತಹ ರಾಜ್ಯದ ಸಿದ್ದರಾಮಯ್ಯ ನೇತೃತ್ವದ ಕಾಂಗ್ರೆಸ್ ಸರ್ಕಾರ ಒಂದು ಹಿಂದೆ ಮುಂದೆ ಆಲೋಚನೆ ಇಲ್ಲದೆ ಅಂತಹ ಸಮಾಜ ಒಡೆಯುವಂತಹ ಕೆಲಸಗಳೆಲ್ಲ ಆದ ನಂತರದೊಳಗೆ ಭವಿಷ್ಯದ ಪ್ರಜೆಗಳನ್ನು ಕೂಡ ಅಂಧಕಾರಕ್ಕೆ ನೂಕುವಂತಹ ಒಂದು ಪ್ರಯತ್ನವಾಗಿ ಶಾಲಾ ರಜೆಗಳನ್ನು ಮೊನ್ನೆ 8ನೇ ತಾರೀಕಿನಿಂದ ಪ್ರಾರಂಭವಾಗಬೇಕಾಗಿದ್ದಂತಹ ಶಾಲಾ ಶೈಕ್ಷಣಿಕ ಚಟುವಟಿಕೆಗಳನ್ನು 18ನೇ ತಾರೀಕಿನವರೆಗೆ ಶಿಕ್ಷಕರನ್ನು ನಾವು ಗಣತಿಗೆ ಬಳಸ್ಕೊಳ್ಳೋದಕ್ಕೆ ಅಗತ್ಯ ಅನ್ನೋ ಕಾರಣಕ್ಕಾಗಿ 18ರವರೆಗೆ ಮುಂದೂಡಿದ್ದೇವೆ ಅನ್ನುವಂತಹ ಕೊನೆಯ ಹಂತದೊಳಗೆ ಏಕಾಏಕಿ ತೀರ್ಮಾನವನ್ನು ಮಾಡಿರುವಂತಹದ್ದನ್ನು ನಾವು ನೋಡ್ತಾ ಇದ್ದೇವೆ. ಇವತ್ತು ಕಳೆದ ಈ ಸಾಲಿನೊಳಗೆ ಮಳೆಯ ಕಾರಣದಿಂದಾಗಿ ಹಲವಾರು ಕಡೆಗಳಲ್ಲಿ ಶಾಲೆಗಳಿಗೆ ಬೇರೆ ಬೇರೆ ಸಂದರ್ಭದೊಳಗೆ ರಜೆಯನ್ನು ಘೋಷಿಸುವಂತಹ ಸಂದರ್ಭ ಬಂದಿತ್ತು ಸುರಕ್ಷತಾ ದೃಷ್ಟಿಯಿಂದ. ಇನ್ನೂ ಕೂಡ ಆ ರಜೆಗಳನ್ನು ಸರಿದೂಗಿಸಿಕೊಂಡು ಶೈಕ್ಷಣಿಕ ಚಟುವಟಿಕೆಗಳನ್ನು ಯಾವತ್ತಿನ ಹಾಗೆ ನಡೆಸ್ಕೊಂಡು ಹೋಗೋದಕ್ಕೆ ಶಿಕ್ಷಕರಿಗೆ ಸಾಧ್ಯವಾಗಿಲ್ಲ. ಈ ನಡುವಿನೊಳಗೆ ಮತ್ತೆ ಈ ಅಕ್ಟೋಬರ್ ದಸರಾ ರಜೆಯನ್ನು ಮತ್ತೆ 10 ದಿನಗಳ ಕಾಲ ಗಣತಿಯ ಸಲುವಾಗಿ ಮುಂದೆ ಹಾಕಿರುವಂತಹದ್ದು ಮಕ್ಕಳ ಒಂದು ಶೈಕ್ಷಣಿಕ ಭವಿಷ್ಯದ ಮೇಲೆ ಚೆಲ್ಲಾಟ ಆಡ್ತಾ ಇರುವಂತಹ ಪ್ರಯತ್ನ ಅಂತ ಭಾರತೀಯ ಜನತಾ ಪಾರ್ಟಿ ಹೇಳೋದಕ್ಕೆ ಬಯಸ್ತದೆ. ಬಹುಶಃ ಈ 10 ದಿವಸದ ರಜೆ 18ರವರೆಗೆ ಕೊಟ್ಟರು. 18ರ ನಂತರ ರಜೆ ಅಂದರೆ 22, 23ನೇ ತಾರೀಕಿನವರೆಗೆ ದೀಪಾವಳಿ ಇದೆ. ಸ್ವಾಭಾವಿಕವಾಗಿ ದೀಪಾವಳಿಗೆ ಮತ್ತೆ ರಜೆ ಇದೆ. ಅಂದರೆ ಇವತ್ತು ಈ ವರ್ಷದ ಇಡೀ ಶೈಕ್ಷಣಿಕ ಚಟುವಟಿಕೆಗಳನ್ನೇ ಒತ್ತಡದೊಳಗೆ ಮಾಡುವಂತಹ ಒಂದು ಸ್ಥಿತಿಯನ್ನ ಸರ್ಕಾರ ತೀರ್ಮಾನವನ್ನು ಹಿಂದೆ ಮುಂದಿನ ಆಲೋಚನೆ ಇಲ್ಲದೆ ಕೈಗೊಂಡಂತಹ ತೀರ್ಮಾನದಿಂದ ಮಕ್ಕಳ ಭವಿಷ್ಯದ ಮೇಲೆ ಚೆಲ್ಲಾಟ ಆಡುವಂತಹ ಒಂದು ಪ್ರಯತ್ನಕ್ಕೆ ಕೈ ಹಾಕಿದೆ ಅಂತ ನಾನು ಹೇಳೋದಕ್ಕೆ ಬಯಸ್ತೇನೆ. ರಜೆ ಸಂದರ್ಭದೊಳಗೆ ನಮ್ಮ ಕರ್ನಾಟಕ ರಾಜ್ಯದ ಘನತೆವೆತ್ತಂತಹ ಒಂದು ಶಿಕ್ಷಣ ಸಚಿವರಾದಂತಹ ಮಧು ಬಂಗಾರಪ್ಪ ಅವರ ಹತ್ರ ಮಾಧ್ಯಮದವರು ಹಲವಾರು ಕಡೆಗಳಲ್ಲಿ ಕೇಳಿದರು, ಶಾಲೆ ಯಾವಾಗ ಶುರುವಾಗ್ತದೆ ಅಂತೇಳಿ. ಬಹುಶಃ ಮಾಧ್ಯಮದ ಸ್ನೇಹಿತರಿಗೆ ಆವಾಗಲೇ ಅನುಮಾನ ಇತ್ತು ಅಂತ ಕಾಣಿಸುತ್ತೆ, ಯಾವಾಗ ಶಾಲೆ ಶುರುವಾಗ್ತದೆ ಅಂತ ಕೇಳಿದರು. ರಜೆ ಮುಗಿದು ಕೂಡಲೇ ಶಾಲೆ ಶುರುವಾಗ್ತದೆ ಅಂತೇಳಿ ಒಂದು ಅದ್ಭುತವಾದಂತಹ ಉತ್ತರವನ್ನು ಶಿಕ್ಷಣ ಸಚಿವರು ನೀಡಿದ್ರು. ಈಗ ನಾವು ಹೇಳಲಿಕ್ಕೆ ಬಯಸ್ತೇವೆ, ರಜೆ ನಂತರ ಮತ್ತೆ ರಜೆನೇ ಪ್ರಾರಂಭ ಆಗ್ತದೆ. ಆ ರಜೆ ಆದ ನಂತರ ಮತ್ತೆ ಹಬ್ಬ ಪ್ರಾರಂಭ ಆಗ್ತದೆ, ಅದಕ್ಕೂ ರಜೆನೇ ಪ್ರಾರಂಭ ಆಗ್ತದೆ. ಹಾಗಾಗಿ ಈ ಒಂದು
ಹೆಲ್ತ್ ಕೇರ್ ಉಚಿತ ತಪಾಸಣೆಯ ನೆಪದಲ್ಲಿ ಮನೆಗೆ ನುಗ್ಗಿದ ಇಬ್ಬರು ಅಪರಿಚಿತ ವ್ಯಕ್ತಿಗಳು ಮಕ್ಕಳಿಲ್ಲದ ದಂಪತಿಗೆ ದುಬಾರಿ ಔಷಧಿ ನೀಡುವುದಾಗಿ ನಂಬಿಸಿ ಒಟ್ಟು ₹40,000 ನಗದು ಹಣ ವಂಚಿಸಿರುವ ಘಟನೆ ಕಾರವಾರ ತಾಲೂಕಿನ ಸದಾಶಿವಗಡದ ದೇಸಾಯಿವಾಡ ಪ್ರದೇಶದಲ್ಲಿ ನಡೆದಿದೆ. ಅಕ್ಟೋಬರ್ 9ರಂದು ಬೆಳಗ್ಗೆ 8:30ಕ್ಕೆ ಇಬ್ಬರು ಆರೋಪಿಗಳು ತಾವು ಹೆಲ್ತ್ ಕೇರ್ ಸಿಬ್ಬಂದಿ ಎಂದು ಪರಿಚಯಿಸಿಕೊಂಡು ಮನೆ ಮನೆಗೆ ಉಚಿತ ಆರೋಗ್ಯ ತಪಾಸಣೆಗೆ ಬಂದಿರುವುದಾಗಿ ತಿಳಿಸಿದ್ದಾರೆ. ಈ ಮೂಲಕ ಮನೆಯವರ ವಿಳಾಸವನ್ನು ಖಚಿತಪಡಿಸಿಕೊಂಡು ಸದಾಶಿವಗಡದ ದೇಸಾಯಿವಾಡದಲ್ಲಿರುವ ಅವರ ಮನೆಗೆ ಆಗಮಿಸಿದ್ದಾರೆ. ಮಕ್ಕಳಾಗದ ಸಮಸ್ಯೆಯ ಬಗ್ಗೆ ಮಾತನಾಡಿದ ಆರೋಪಿಗಳು ಅದಕ್ಕೆ ಸಂಬಂಧಿಸಿದ ಮೆಡಿಕೇಶನ್ ಬರೆದುಕೊಡುವುದಾಗಿ ಹೇಳಿದ್ದಾರೆ. ಈ ಔಷಧಿಗಳು ತುಂಬಾ ದುಬಾರಿಯಾಗಿದ್ದು, ಈಗ ಖರ್ಚು ಮಾಡಿದ ಹಣವನ್ನು ನಂತರದಲ್ಲಿ ಸಂಪೂರ್ಣವಾಗಿ ರಿಫಂಡ್ ಆಗುತ್ತದೆ ಎಂದು ದಂಪತಿಗಳನ್ನು ನಂಬಿಸಿದ್ದಾರೆ. ಅವರ ಮಾತನ್ನು ನಂಬಿದ ದಂಪತಿ ಆರೋಪಿಗಳಿಗೆ ₹40,000 ನೀಡಿದ್ದಾರೆ. ಹಣ ಪಡೆದ ನಂತರ ವಂಚಕರು ಯಾವುದೋ ಗುಳಿಗೆ ಮತ್ತು ದ್ರವದ ಮಿಶ್ರಣವನ್ನು ದಂಪತಿಗೆ ನೀಡಿ ಅಲ್ಲಿಂದ ಪರಾರಿಯಾಗಿದ್ದಾರೆ. ತಮ್ಮನ್ನು ವಂಚಿಸಲಾಗಿದೆ ಎಂದು ಅರಿತು ಆರೋಪಿಗಳ ವಿರುದ್ಧ ಕಾನೂನು ಕ್ರಮ ಕೈಗೊಳ್ಳುವಂತೆ ಕೋರಿ ಚಿತ್ತಾಕುಲ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ.
ಇಲ್ಲಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ಮುಂದಿನ ವಾರ್ತೆಗಳೊಂದಿಗೆ ಸಿಗೋಣ. ನಮಸ್ಕಾರ.